ನಮಸ್ತೆ ಎಲ್ರಿಗೂ. ನಾವಿವತ್ತೊಂದು ಅದ್ಭುತವಾದಂತಹ ಬೆಟ್ಟದ ಮೇಲೆ ಇದ್ದೀವಿ. ಹಾಗೇನೆ ಈ ಬೆಟ್ಟದ ಮೇಲೆ ಒಂದು ಅಡ್ವೆಂಚರ್ ಆಗಿರುವಂಥ ಎಕ್ಸ್ಪೀರಿಯನ್ಸ್ನ ಮಾಡೋದಕ್ಕೆ ಬಂದಿದ್ದೀವಿ. ಅದು ಏನು ಅಂತಂದು ನಿಮಗೆ ಮುಂದೆ ವಿಡಿಯೋ ನೋಡ್ತಾ ಗೊತ್ತಾಗುತ್ತೆ. ಈಗ ನಾವು ಈ ಬೆಟ್ಟದ ಮೇಲಿಂದ, ಅಂದರೆ ಅಲ್ಲೊಂದು ಬೆಟ್ಟ ಐತೆ, ಆ ಬೆಟ್ಟದ ಮೇಲೆ ದೇವಸ್ಥಾನ ಐತೆ. ಆ ದೇವಸ್ಥಾನದ ಮೇಲೆ ಹೋಗೋದೇನು ಸ್ವಲ್ಪ ಲೇಟ್ ಆಗುತ್ತೆ. ಈಗ ಈ ಬೆಟ್ಟದ ಮೇಲಿರುವಂತಹ ಒಂದು ಅದ್ಭುತವಾದಂತಹ ವ್ಯೂನ ನೋಡೋದಕ್ಕೆ ಹೋಗ್ತಿದ್ವಿ. ಬನ್ನಿ ಹೋಗೋಣ. ಈಗ ಈ ಬೆಟ್ಟದ ಮೇಲಿಂದ, ಈಗ ನಾನೇನು ಇಲ್ಲಿ ನಿಂತ್ಕೊಂಡಿದ್ದೀನಲ್ವ, ಈ ಬೆಟ್ಟದ ಮೇಲಿಂದ ಯಾವ ಥರ ವ್ಯೂ ಕಾಣಿಸುತ್ತೆ ಅಂತ ನೀವು ಇವಾಗ ನೋಡಿ. ನೀವು ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಆ ಕಡೆ ಸೈಡೆಲ್ಲ ಬೆಟ್ಟ ಗುಡ್ಡಗಳೆಲ್ಲ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದು ಬೇರೆ ಮಾನ್ಸೂನ್ ಟೈಮ್ ಅಲ್ವಾ, ಅದ್ಭುತವಾಗಿ ಕಾಣಿಸ್ತಾ ಐತೆ. ಅಲ್ಲಿ ನೋಡ್ಬೋದು ನೀವು, ಕೆರೆನೂ ಅಲ್ಲೇ ಇದೆ. ಹಾಗೇನೆ ಇಲ್ಲಿ ನೋಡಿದ್ರೆ ಚಾನಲ್ಲು, ಇಲ್ಲಿ ನೋಡಿದ್ರೆ ತುಂಬ ದೂರ ದೂರದಿಂದನೂ ಚಿಕ್ಕ ಚಿಕ್ಕ ಹಳ್ಳಿಗಳನ್ನ ನೋಡೋದಕ್ಕೆ ಇಲ್ಲಿ ಸಿಗ್ತದೆ. ಯಾವ ಬೆಟ್ಟ ಅಂತ ಹೇಳ್ತೀನಿ. ಈಗ ಇಲ್ಲಿ ನಿಂತಿದ್ದೀವಿ. ಈಗ ಅಲ್ಲೊಂದು ಕೆಳಗೊಂದು, ಅಲ್ಲೊಂದು ಸ್ವಲ್ಪ ಹೋಗಿ ನಿಂತ್ಕೊಳೋ ಥರ ಐತೆ. ಈಗ ಅಲ್ಲಿಗೆ ಹೋಗಿ ಅಲ್ಲಿಂದ ಯಾವ ಥರ ಕಾಣಿಸುತ್ತೆ ಅಂತ ನೋಡ್ಕೊಂಡು ಅದಾದ್ಮೇಲೆ ಮುಂದೆ ಹೋಗೋಣ. ಈ ಬೆಟ್ಟದ ಮೇಲೆ ಬರ್ಬೇಕಪ್ಪ ಅಂತ ಅಂದರೆ ಇಲ್ಲಿ ಬೆಟ್ಟದ ಕೆಳಗಿಂದನೂ ಸಿಮೆಂಟ್ ರೋಡು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಬೈಕಲ್ಲಿ ಅಥವಾ ಕಾರಲ್ಲಿ ತುಂಬಾ ಚೆನ್ನಾಗಿ ಬರ್ಬೋದು. ಆದರೆ ಅಲ್ಲಿಂದ ಈ ಕಡೆ ಸ್ವಲ್ಪ ದೂರ ಬರ್ತಾ ಬರ್ತಾ ಇಂಜಿನ್ನಿಗೆ ಸ್ವಲ್ಪ ಒತ್ತಡ ಆದಂಗೆ ಆಕತಿ. ಅದೊಂದು ಸ್ವಲ್ಪ ಇಂಜಿನ್ನಿಗೆ ಅಂದರೆ ಗಾಡಿಗೆ ಸ್ವಲ್ಪ ಫಾಲ್ಟ್ ಆಕತಿ. ಆದರೆ ಅದನ್ನೆಲ್ಲ ಮುಗಿಸ್ಕೊಂಬಂದ್ರುವ ಈ ಥರ ಅಂತಹ ಅದ್ಭುತವಾದಂತಹ ವ್ಯೂನ ನೋಡೋದಕ್ಕೆ ಸಿಗ್ತತೆ. ಹಾಗೇನೆ ಇಲ್ಲಿ ಫ್ರೆಂಡ್ಸ್ ಜೊತೆಗೆ ಬರೋದಕ್ಕೆ ಒಳ್ಳೆ ಪ್ಲೇಸ್ ಆಗಿರುತ್ತೆ. ನೋಡಿ, ಆಗಲೇ ಅಲ್ಲಿಂದ ವ್ಯೂನ ನೋಡ್ಕೊಂಬಂದ್ವಿ. ಈಗ ಅದರಿಂದ ಕೆಳಗೆ ಬಂದರೆ ಈ ಥರ ವ್ಯೂನ ನೋಡ್ತೀವಿ. ಇಷ್ಟು ದೊಡ್ಡ ಬೆಟ್ಟದ ಮೇಲೆ ಬಂದ್ರು ಅಲ್ಲೊಂದು ಚಿಕ್ಕ ಗುಡ್ಡ, ಇಲ್ಲೆಲ್ಲ ಪೂರ್ತಿ ಗುಡ್ಡಗಳು ನೋಡೋದೇ ಒಂಥರ ಏನೋ ಒಂಥರ ಖುಷಿ ನೋಡಿ. ಗಾಳಿ ನಿಮಗೆ ತುಂಬಾನೇ ಕೇಳಿಸ್ತೈತೆ ಅನ್ಕೊಂಡಿರ್ತೀನಿ, ಆದರೆ ಇಲ್ಲಿ ಸಣ್ಣದಾಗಿ ಬರ್ತೈತೆ ಗಾಳಿ, ಅಷ್ಟೊಂದು ಜೋರಾಗಿ ಏನು ಬರ್ತಿಲ್ಲ, ಸ್ವಲ್ಪ ಚಿಕ್ಕದಾಗಿ ಚೆನ್ನಾಗಿ ಬರ್ತೈತೆ. ಈಗ ನಮ್ಮ ಬೈಕ್ಗಳನ್ನ ಹಾಗೆ ನಮ್ಮ ಫ್ರೆಂಡ್ಸ್ ಇದ್ದಾರಲ್ಲ, ಅಲ್ಲಿ ಹೋಗೋಣ ಇವಾಗ. ಅಲ್ಲಿ ಹೋಗಿ ಅವ್ರೇನು ಮಾಡ್ತಾ ಇದ್ದಾರೆ ಅಂತ ನೋಡೋಣ.
ಇಲ್ಲೆಲ್ಲ ಈ ಥರದಂಥ ಹೂವು ಗಿಡ, ಈ ಥರ ಮರಗಳು ಎಲ್ಲದನ್ನು ನೋಡ್ಬೋದು. ತುಂಬಾ ಚೆನ್ನಾಗಿರ್ತೈತೆ.
ಓಕೆ, ಹಾಂ,
ಚೆನ್ನಾಗಿ. ಸರಿನಾ? ಹಾಂ, ಪ್ರವೀಣ್ ಅವರೇ, ಈಗ ಅಲ್ಲೇನು ಅಡುಗೆ ಮಾಡ್ತಾಯಿದ್ದೀರಾ?
ಅಲ್ಲಿ ವೆಜಿಟೇರಿಯನ್ ಪಲಾವ್ ಮಾಡ್ತಿದ್ದಾವೆ.
ಹಾಂ
ಸಡನ್ ಪ್ಲ್ಯಾನ್ ಆಗಿ ಇದನ್ನು ಮಾಡ್ತಿದ್ದೀವಿ ನಾವು.
ಹಾಂ, ಬನ್ನಿ ಹೋಗಿ ನೋಡೋಣ ಏನೇನು ಮಾಡ್ತಿದ್ದಾರೆ ಅಂತ ಅಂದು.
ಬನ್ನಿ, ನಿಮಗೂ ತೋರಿಸ್ತೀವಿ. ಸಡನ್ ಪ್ಲ್ಯಾನ್ ಆಗಿ ಎಲ್ಲ ಇದು ಮಾಡಿದ್ದಾರೆ. ನಮ್ಮ ವಿಜಯ್ ಅವ್ರು ನೋಡ್ರಿ, ಫುಲ್ಲು ವೆಜಿಟೇರಿಯನ್ ಪಲಾವಿಂದ ಎಲ್ಲ ಕಟ್ ಮಾಡ್ತಾ ಇದ್ದಾರೆ.
ಅವ್ರು ಯಾಕೋ ನಾಚಿಕೆ ಅಂತದಾರೆ.
ಅವ್ರದ್ದು ಬೇಡ, ಅವರು ನಮಗೆ.
ಹಾಂ,
ಇವರು ನಮ್ಮ ಅಭಿಲಾಷ್ ಅವ್ರು ನೋಡ್ರಿ, ಫುಲ್ಲು ಅಡುಗೆ ಮಾಡ್ತಿದ್ದಾರೆ.
ತರಕಾರಿ ಹೆಚ್ಚ್ತೀರಾ?
ತರಕಾರಿ ಹೆಚ್ಚುತ್ತೀರಾ?
Full sudden plan.
Vinay ಅವರು ಇವರು ಅದ್ಭುತವಾದಂತಹ ಕುಕ್ ಮಾಡ್ತಾರೆ.
ಇವರು ನಮ್ಮ ಸಂಘದ ಅಧ್ಯಕ್ಷ, ಕೊತ್ತಂಬರಿ ಶಿವಡಿನ ಅಧ್ಯಕ್ಷರು ಇವರು.
ಅಧ್ಯಕ್ಷರು ಇವರು. ಈಗ ನಮ್ಮ ಹುಡುಗರು ಇಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ. ಇಲ್ಲೇ ಕೆಳಗೋದ್ರೆ ಒಂದು ಚಿಕ್ಕದಾಗಿರುವಂತಹ ಒಂದು ದೇವಸ್ಥಾನ ಐತೆ, ಅದನ್ನು ನೋಡ್ಕೊಂಡು ಹಾಗೇನೆ ಅದ್ರ ಮುಂದಿರೋ ವ್ಯೂನ ನೋಡ್ಕೊಂಬರೋಣ.
ವ್ಯೂ ಮಾತ್ರ ಸಖತ್ತಾಗಿದೆ.
ಹಾಂ, ಅದನ್ನೇ ನೋಡೋದಕ್ಕೆ ಇವಾಗ ನಾವು ಹೋಗ್ತಾ ಇರೋದು. ಈಗ ನಮ್ಮ ಹಿಂದೆ ಏನು ಕಾಣಿಸುತ್ತೋ ಆ ದೇವಸ್ಥಾನ ನಾವು ಇವಾಗ ನೋಡೋದಕ್ಕೆ ಹೋಗ್ತಾ ಇದೀವಿ. ಈಗ ನಾವು ಒಂದು ಯಾವುದಾದ್ರೂ ಒಂದು ಬೆಟ್ಟ ಅಥವಾ ಗುಡ್ಡನ ಹತ್ತುತ್ತೀವಿ ಅಂತ ಅಂದರೆ ಅಲ್ಲಿ ವ್ಯೂನ ನೋಡೋದಕ್ಕೆ ಸರ್ವೇ ಸಾಮಾನ್ಯ ಆಗಿರುತ್ತೆ. ಯಾಕಂದರೆ ಹೆಜ್ಜೆ ಹೆಜ್ಜೆಗೂ ಒಂದೊಂದು ವ್ಯೂ ಪಾಯಿಂಟ್ನ ನೋಡ್ಕೊತ ಹೋಗ್ತೀವಿ.
ಹಾಂ, ವ್ಯೂ ಪಾಯಿಂಟ್ ನೋಡ್ಬೋದು.
ಎಷ್ಟು ನೋಡಿದ್ರು ಬೆಟ್ಟ ಹತ್ತೋದಕ್ಕಿಂತ ಮುಂಚೆ ಒಂಥರ, ಬೆಟ್ಟ ಹತ್ತಿದ ಮೇಲೆ ಅದನ್ನೇ ನೋಡ್ತಾ ಅದನ್ನೇ ನೋಡ್ತೀವಿ ಅನ್ನಿಸ್ತೈತೆ ಅಷ್ಟೇ. ಆದರೆ ಈ ಬೆಟ್ಟ ತುಂಬಾ ಅದ್ಭುತವಾಗಿದೆ. ಇಲ್ಲಿ ಯಾವುದು ಪ್ರಾಣಿ ಇಲ್ಲ ನಾವಿರೋ ಪ್ಲೇಸಲ್ಲಿ. ಇನ್ನು ಕೆಳಗೆ ಡೀಪಾಗಿ ಹೋದ್ವಿ ಅಂತಂದರೆ ಜಿಂಕೆ, ನರಿ, ಬೇರೆ ಬೇರೆ ಥರದ್ದು ಸಿಗ್ಬೋದು. ಹಾಗೆ ಈ ಥರದ ಹೂವನ್ನೆಲ್ಲ ನೋಡೋದಕ್ಕೆ ಸಿಗ್ತತೆ.
ಮರ ಗಿರ
ಮರ, ಬೆಟ್ಟ, ಕಾಡು.
ಹಾಂ
ನಮ್ಮ ಹುಡುಗರು ಫುಲ್ ಎನರ್ಜಿಯಾಗಿ ನಮಗೆ ಇದೊಂದು ತುಂಬ ಹೆಲ್ಪ್ ಆಯ್ತು ಈ ಥರ ಶೆಡ್ ಹಾಕಿರೋದು.
ಫುಲ್ ಹಾಂ,
ನಾವು ಬೇರೆ ಏನೋ ಪ್ಲಾನ ಬಂದಿದ್ವಿ, ಅದೇನೋ ಪ್ಲಾನ್ ಆಯ್ತು,
ಮಳೆ ಬಂದರು ಗಾಳಿ ಬಂದರು ಏನೂ ಆಗಲ್ಲ.
ಏನೇನೂ ಆಗಲ್ಲ. ಒಲೆ ಹಚ್ಚಿದ್ದಾರೆ. ಒಲೆ ಹಚ್ಚಿದ ಮೇಲೆ ನೆಕ್ಸ್ಟ್ ಏನೇನು ಮಾಡ್ತಾರೆ ಅಂತ ನಂಗೆ ನೋಡ್ಕೊಂತ ಹೋಗ್ರಿ. ಇವಾಗ ಅವ್ರು ಎಣ್ಣೆ ಹಾಕಿದ್ದಾರೆ, ಇವಾಗ ನಾವು ತುಪ್ಪ ಹಾಕೋಣ.
ಇದೆಲ್ಲ ಆ್ಯಕ್ಚುಲಿ ಇದು ಹಿಂದೆ ಇರೋದೆಲ್ಲ ಸೌದೆ. ಸೊ ಎಲ್ಲ ಮುರಿದು ಮುರಿದು ಅಭಿಲಾಷ್ ಅವರು ಎಲ್ಲ ಮತ್ತೆ ನಾವು ಎಲ್ಲ ಸೇರಿ ಮಾಡ್ತಾ ಇದೀವಿ. ಅದು ಹೆಂಗಾಗುತ್ತೆ ಏನೋ ಗೊತ್ತಿಲ್ಲ, ಒಟ್ಟು ಮಾಡ್ತಾ ಇದೀವಿ ಒಟ್ಟು ಅಷ್ಟೇ.
ಅಡಿಗೆ ರೆಡಿ ಆಯ್ತು. ಊಟ ಮಾಡಕ್ಕೆ ಅಲ್ಲಿ ವ್ಯೂನ ನೋಡ್ಕಂತ ತಿನ್ನೋದಕ್ಕೆ ಹೋಗ್ತಾ ಇದೀವಿ. ವಿನಯ್ ಅವರೇ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿದೆ?
ರೈಡ್ ಮಾಡ್ತಾ ಇದೀನಿ. ಏನೇ ಇಲ್ಲ, ಎಲ್ಲ ವಾವ್, ಚೆನ್ನಾಗಿದೆ,
ವಾವ್, ಚೆನ್ನಾಗಿದೆ. ಅಡಿಗೆ ಹೆಂಗಾತು?
ಚೆನ್ನಾಗಿ ಮಾಡಿದಿರಲ್ಲ, ನೋಡ್ಬೇಕು ಈಗ ಟೇಸ್ಟ್ ಮಾಡಿ.
ಏನೇನು ಹಾಕಿದ್ದೀರಾ?
ಏನ್ ಹಾಕಿದೀರ ಅಂದ್ರೆ ಅದೆಲ್ಲ ಊಟ ಮಾಡಿದ್ರೆ ಮರಿತೀವಿ, ಅದನ್ನ ಹಾಕಿದ್ರೆ ಹೆಂಗ್ ಗ್ಯಾಪ್ ನಡ್ಕೊಂಡು.
ಇವರೊಬ್ರು ಕುಕ್ ಆದ್ರೆ ಅಲ್ಲೊಬ್ರು ಹೋಗ್ತಾ ಇದಾರೆ, ಅವರು ಮೇನ್ ಕುಕ್ ಆಗಿರ್ತಾರೆ.
ಅಲ್ಲಿ ಅಧ್ಯಕ್ಷರು
ನಾವು ಜೈ.
ಜೈ RCB.
ಇಲ್ಲಿ ನೋಡಿ, ಈ ತರ ವ್ಯೂನ ನೋಡ್ಕೊಂಡು ಈಗ ಪಲಾವ್ನ ತಿನ್ನೋದಕ್ಕೆ ಹೋಗ್ತಾ ಇದೀವಿ. ಬನ್ನಿ, ಇಂಥ ವ್ಯೂನ ನೋಡ್ಕಂತ ನಾವಿವಾಗ ತಿಂಡಿ ತಿಂತೀವಿ.
ಸೂಪರ್, ಸಖತ್ತಾಗಿದೆ, ಸೂಪರ್ ಚೆನ್ನಾಗಿ ಮಾಡಿದ್ದೀರಾ. ಆ್ಯಕ್ಚುಲಿ ಸೂಪರ್ ಆಗಿದೆ.
ಇದನ್ನೆಲ್ಲ ಖಾಲಿ ಮಾಡಿ ಅದಾದ್ಮೇಲೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಾವು ಊಟ ಮಾಡೋದನ್ನ ನೋಡ್ತಾ ಇದ್ರಿ, ನೀವು ಊಟ ಮಾಡ್ತಾ ಇದ್ರೆ ಊಟ ಮಾಡಿ. ಇಲ್ಲೇ ಬಂದರೂ ಬರಲಿ ಬಿಡು. ಇಂಥ ವ್ಯೂನ ನೋಡ್ಕಂತ ತಿನ್ನೋದು ಅದೃಷ್ಟ, ಅದ್ಭುತ.
18 ವರ್ಷದಿಂದ ಕಪ್ ನಮ್ದೇ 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 ಅಂದು ಸಾಕಾಗೋಗಿತ್ತು. ಆ್ಯಕ್ಚುಲಿ 2025ರಲ್ಲಿ ಕಪ್ ನಮ್ದಾಗಿದೆ.
ಜೈ
ಈ ಸತಿ ಕಪ್ ನಮ್ದು.
ನಮ್ದೇ.
ನಮ್ದು ನಮ್ದಲೇ ಅದು ಕಪ್ ನಮ್ದಲೇ.
ನಮ್ದೇ.
ನಮ್ದಾಗಿ ತಲೆ.
ಇವಾಗ ಪಲಾವ್ ಎಲ್ಲ ತಿಂದಿದ್ದು ಮುಗೀತು. ಈಗ ಅಲ್ಲಿ ಮೇಲೊಂದು ದೇವಸ್ಥಾನ ಐತೆ ಅಂತ ಹೇಳಿದ್ವಲ್ಲ, ಅಲ್ಲಿಗೆ ಹೋಗಿ ಆ ದೇವಸ್ಥಾನ ನೋಡ್ಕೊಂಡು ಸೀದಾ ಊರಿಗೆ ಹೋಗೋದು. ನಾವು ಮೇನ್ ಎಂಟ್ರೆನ್ಸಿಂದ ಬರೋದು, ಇಲ್ಲಿಂದ ಬರ್ತೀವಿ. ಇಲ್ಲಿಂದ ಬಂದು ಇಲ್ಲಿ ಏನಾದರೂ ನೀವೇನಾದರೂ ಅಡುಗೆ ಮಾಡಬೇಕು ಅಂತ ಅಂದರೆ ಇಲ್ಲಿ ಮನೆ ಥರ ಇರ್ತತೆ. ಇಲ್ಲಿ ನೀವು ಏನು ಬೇಕಾದರೂ ಅಡುಗೆ ಮಾತ್ರ ಏನು ಬೇಕಾದರೂ ಮಾಡ್ಕೊಬೋದು. ನಾವು ಹೋಗಿದ್ದು ಅಲ್ಲಿ ಮೇಲಿತ್ತು. ಇಲ್ಲಿ ನೋಡ್ತಿದ್ದೀರಲ್ಲ, ಈ ಸೈಡಲ್ಲಿ ಮೇಲೆ ಹೋಗಿದ್ವಿ. ಇವಾಗ ನಮ್ಮ ಹಿಂದ್ಗಡೆ ಏನು ಕಾಣಿಸ್ತೈತಲ್ಲ ದೇವಸ್ಥಾನ, ಆ ದೇವಸ್ಥಾನಕ್ಕೆ ನಾವಿವಾಗ ಹೋಗ್ತಾ ಇರೋದು. ನಮ್ಮ ಗಾಡಿ ಅಲ್ಲೈತೆ, ಅದನ್ನು ತಕೊಂಡು ಈಗ ಸೀದಾ ಮೇಲೆ ಹೋಗೋದು. ಇವಾಗ ದೇವಸ್ಥಾನಕ್ಕೆ ಹೋಗೋದಕ್ಕೆ ಈಗ ಸ್ವಲ್ಪ ದೂರ ಟ್ರಕ್ ಥರ ಅಂದರೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಬೈಕ್ ಅಲ್ಲಿ ನಿಲ್ಲಿಸಿ ಈಗ ಹೋಗ್ತಾ ಇದ್ದೀವಿ. ಅಲ್ಲಿ ಕೆಳಗಿಂದ ಇಲ್ಲಿ ತನಕ ಸ್ವಲ್ಪ ದೂರ ನಡ್ಕೊಂಬಂದ್ವಿ ಅಂತ ಅಂದರೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಲ್ಲಿ ನೋಡಿ ಆ ಥರ ಮೆಟ್ಲುಗಳು ಸಿಗ್ತವೆ. ಮೆಟ್ಲು ಹತ್ಕೊಂಡು ಸೀದಾ ಮೇಲೆ ಹೋಗ್ಬೋದು. ತುಂಬಾ ಅದ್ಭುತವಾದಂತಹ ದೇವಸ್ಥಾನ ಕಾಣಿಸ್ತದೆ ಅಲ್ಲಿ. ಹಾಗೇನೆ ವ್ಯೂ ಕೂಡ ಇದೆ, ಬನ್ನಿ ಹೋಗಿ ನೋಡೋಣ. ಹತ್ತೋದಕ್ಕೆ ಇವಾಗ ಶುರು ಮಾಡಿದ್ದೀವಿ. ಈ ಬೆಟ್ಟ ಹತ್ಬೇಕಾದ್ರೆ ಸುಸ್ತಾಗತ್ತೆ, ಆದರೆ ಈ ಥರ ವ್ಯೂನ ನೋಡೋದಕ್ಕೆ ತುಂಬಾ ಚೆನ್ನಾಗಿರ್ತತೆ. ಅವರೆಲ್ಲ ಹೊಡೆ ಹೋಗ್ತಾರೆ ಅದ್ರ ಮೇಲೆ, ನಾವು ಮಾತ್ರ ನಿಧಾನಕ್ಕೆ ಹೋಗ್ತಾ ಇದೀವಿ.
ಇಲ್ಲಿ ಮೇಲ್ ಬಂದ್ರೆ ಭಯಂಕರ ಗಾಳಿ ಐತೆ.
ಬ್ಯೂಟಿಫುಲ್ ವ್ಯೂ. ರೋಡೆಲ್ಲ ಕಾಣಿಸ್ತೈತೆ.
ಎಲ್ಲಿ? ಇದೇ ಇದ್ರಾಗೆ ನಾವೀಗ ಹೋಗೋದು. ಅದ್ರಾಗೆ ಬಾಬು ಇದೆ ನೋಡಿ, ತುಂಬಾನೇ ಚಿಕ್ಕದು, ತುಂಬಾನೇ ಅದ್ಭುತವಾಗಿ ಕಟ್ಟಿದ್ದಾರೆ. ಮಸ್ತಾಗೈತೆ ದೇವಸ್ಥಾನ. ಇಲ್ಲೆಲ್ಲ ನಮ್ಮ ಹಿಂದ್ಗಡೆ ಎಲ್ಲ ತುಂಬ ಗುಡ್ಡ ಬೆಟ್ಟ ಕಾಡು. ನಾವು ಬಂದಿರೋ ಕೆಲಸ ಮುಗೀತು. ಇವಾಗ ದರ್ಶನ ಮುಗಿಸ್ಕೊಂಡು ಇಲ್ಲಿ ತೊಂದರೆ ಎಲ್ಲ ಕೆಲಸ ಹೊರಡ್ತಾ ಇದ್ದೀವಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye, tata, bye bye, ಜೈ RCB.
RCB. ಗಿರಿ, ನಿನ್ ಕೈ ಕೊಡ್ಬೇಕಿತ್ತು ಗಾಡಿ ಹೊಡಿ.
ಇಲ್ಲಿಂದ ಹಿಂಗೆ ಹೋಗ್ಬರ ಜಲ್ದಿ ಆಗತ್ತೆ ಅಂತ ನಗ್ಸ್ಕೊಳೋಣ. ಇಲ್ಲಿಂದ.
ಹಂಗಲ್ಲ.